ನಿತ್ಯ ದುಡಿ ಸತ್ಯ ನುಡಿ ಹಾಗೂ ಸುಖ ಪಡಿ ಮನುಷ್ಯನ ಬದ್ಧತೆಯಾಗಬೇಕು ಹೆಬ್ಬಾಳು ಶ್ರೀಗಳು. ಯಾವುದೇ ಎಂಥದ್ದೇ ದೇವರಾಗಿರಲಿ ಪ್ರಾಣಿ ಬಲಿ ನಿಷೇಧಿಸಬೇಕು, ಇದಕ್ಕೆ ಭಕ್ತರು ಸಂಕಲ್ಪ ಮಾಡಬೇಕು ಎಂದು ಹೆಬ್ಬಾಳು ವಿರಕ್ತ ಮಠದ ಶ್ರೀ ಮಹಾಂತ ರುದ್ರೇಶ್ವರ ಸ್ವಾಮೀಜಿ ಹೇಳಿದರು. ಚನ್ನಗಿರಿ ತಾಲೂಕಿನ ಮರಡಿ ಗ್ರಾಮದಲ್ಲಿ ಶುಕ್ರವಾರ ಶ್ರೀ ಕೊಕ್ಕವಾಡೇಶ್ವರಿ ದೇವಿ ದೇವಸ್ಥಾನದ ಪ್ರಾಣ ಪ್ರತಿಷ್ಠಾಪನೆ, ಕಳಸಾರೋಹಣ ಹಾಗೂ ಉದ್ಘಾಟನೆ ನೆರವೇರಿಸಿ ಮಾತನಾಡಿದರು. ನಿತ್ಯ ದುಡಿ ಸತ್ಯ ನುಡಿ ಹಾಗೂ ಸುಖ ಪಡೆ ಎನ್ನುವುದು ಮನುಷ್ಯನ ಬದ್ಧತೆಯ ಜೀವನವಾಗಬೇಕು. ಬೌದ್ಧಿಕವಾಗಿ ಶ್ರೀಮಂತನಾದರೆ ಆಧುನಿಕತೆ, ಆಂತರಿಕವಾಗಿ ಶ್ರೀಮಂತನಾದರೆ ಆಧ್ಯಾತ್ಮಿಕ ಹಾಗೂ ಆತ್ಮ ವಿವೇಚನೆಯ ಶಕ್ತಿಯ ಸ್ವರೂಪನಾಗುತ್ತಾನೆ. ಇಂದು ನಾವುಗಳು ಸಾವಯವ ಪರಿಸರ ನಿರ್ಮಾಣಕ್ಕೆ ಬದ್ಧರಾದರೆ ಭವಿಷ್ಯ ಉಜ್ವಲವಾಗುತ್ತದೆ ಎಂದು ಹೇಳಿದರು. ಸಂಸದೆ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಮಾತನಾಡಿ, ಶಿಕ್ಷಣ ಎನ್ನುವುದು ದೊಡ್ಡ ಶಕ್ತಿಯಾಗಿದೆ. ಪುಸ್ತಕ ನಮ್ಮ ಸ್ನೇಹಿತನಾಗಬೇಕು. ನಮ್ಮ ದೇಶದ ಪರಂಪರೆ, ಸಂಸ್ಕೃತಿ ಹಾಗೂ ಸಂಸ್ಕಾರ ವಿಶ್ವಕ್ಕೆ ಮಾದರಿಯಾಗಿದೆ. ನಮ್ಮ ಎಸ್ಎಸ್ ಕೇರ್ ಟ್ರಸ್ಟ್ನಿಂದ ಬಿಪಿಎಲ್ ಕುಟುಂಬಗಳಿಗೆ ಹೆರಿಗೆ, ಡಯಾಲಿಸಿಸ್ ಹಾಗೂ ಕಣ್ಣು ಪರೀಕ್ಷೆ ಮತ್ತು ಚಿಕಿತ್ಸೆಯನ್ನು ಬಾಪೂಜಿ ಹಾಗೂ ಎಸ್ಎಸ್ ಹೈಟೆಕ್ ಆಸ್ಪತ್ರೆಯಲ್ಲಿ ಉಚಿತವಾಗಿ ನೀಡಲಾಗುತ್ತಿದೆ. ಜನರು ಅನುಕೂಲ ಪಡೆದುಕೊಳ್ಳಿ ಎಂದು ಹೇಳಿದರು. ವಾಗ್ಮಿ ಎಂಪಿ ನಾಗರಾಜ್ ಕಾಕನೂರು ಮಾತನಾಡಿ, ದೇವರು ಎಂಬುದು ಗೊಂಬೆ, ಪೂಜೆ ಎಂಬುದು ಆಟ, ಭಕ್ತಿ ಎಂಬುದು ಸೋಜಿಗವಾಗಿ ಅದು ನಮ್ಮ ಮನಸ್ಸಿನಲ್ಲಿ ಇರಬೇಕು. ಮಾಡಿದ ಪಾಪಕ್ಕೆ ಮನವೇ ಸಾಕ್ಷಿ, ತೋಡಿದ ಬಾವಿಗೆ ಜಲವೇ ಸಾಕ್ಷಿಯಾಗಿದೆ. ನಮ್ಮ ಕರ್ಮವನ್ನು ನಾವೇ ಆತ್ಮಾವಲೋಕನ ಮಾಡಿಕೊಂಡರೆ ಮನುಕುಲಕ್ಕೆ ಗೌರವ ತಂದಂತೆ. ಆಂತರಿಕ ಮತ್ತು ಬಹಿರಂಗ ಶುದ್ಧಿಯಾಗಿರಬೇಕು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಮಹಿಮಾ ಜೆ ಪಟೇಲ್, ಕೆಪಿಸಿಸಿ ವಕ್ತಾರರು ಹೊದಿಗೆರೆ ರಮೇಶ್, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಪುಷ್ಪಾ ಪ್ರಕಾಶ್, ಪವನ್ ಕುಮಾರ್, ರೇಣುಕಮ್ಮ, ದಿಶಾ ಸಮಿತಿ ಸದಸ್ಯ ಮೂರ್ತಪ್ಪ, ಮಹಂತಪ್ಪ, ಸಿದ್ದಪ್ಪ, ಜಯಕುಮಾರ್, ನಾಗಭೂಷಣ್, ರಮೇಶ್ ಹಾಗೂ ಗ್ರಾಮಸ್ಥರು ಇದ್ದರು. ವರದಿ ಕುಳೇನೂರು ಅರುಣ್ ಕುಮಾರ್.
ನಮ್ಮ ಇಡೀ ಗ್ರಾಮವನ್ನು ರಕ್ಷಣೆ ಮಾಡಮ್ಮ ತಾಯಿ ಅಂತ ಇವತ್ತು ಮನಸ್ಪೂರ್ವಕವಾಗಿ ಬೇಡ್ಕೊಂಡಿದ್ದೀವಿ. ಅದೇ ರೀತಿ ಈ ವರ್ಷ ಒಳ್ಳೆಯ ಮಳೆ ಆಗಲಿ, ಬೆಳೆ ಆಗಲಿ, ಇನ್ನೂ ಸಮೃದ್ಧಿಯಾಗಿ ನಮ್ಮ ಇಡೀ ದಾವಣಗೆರೆ ಕ್ಷೇತ್ರದ ಎಲ್ಲ ರೈತರು ನಮ್ಮ ಜೀವನ ಹಸನವಾಗಲಿ. ಮುಂದೆ ಬರುವಂತಹ ನಮ್ಮ ಜೀವನದಲ್ಲಿ ನಮ್ಮ ಮಕ್ಕಳಾಯಿತು, ನಮ್ಮ ಕುಟುಂಬದ ಎಲ್ಲ ಜವಾಬ್ದಾರಿಯನ್ನ ನಾವೆಲ್ಲ ಮಹಿಳೆಯರು ಸಮರ್ಪಕವಾಗಿ ನಡೆಸುವಂತಹ ಶಕ್ತಿ ಕೊಡಮ್ಮ ತಾಯಿ ಅಂತ ನಾನು ಕೂಡ ಇವತ್ತು ಅದನ್ನೇ ಬೇಡ್ಕೊಂಡು ಬಂದಿದ್ದೀನಿ ನಿಮ್ಮೆಲ್ಲರ ಜೊತೆ.
ಇವತ್ತು ನಾನು ಮೂರು ವಿಷಯಗಳ ಬಗ್ಗೆ ಹೇಳಬೇಕಾಗಿದೆ ನಿಮ್ಮ ಗ್ರಾಮಕ್ಕೆ ಬಂದಿರೋದು. ಒಂದು, ನಮ್ಮ ಎಸ್ ಎಸ್ ಕೆ ಟ್ರಸ್ಟ್ನಲ್ಲಿ ಕೇಳಿದಿರ ಎಲ್ಲರೂ, ಡಾಕ್ಟರ್ ಶಾಮನೂರ್ ಶಿವಶಂಕರಪ್ಪಾಜಿ ಕೇರ್ ಟ್ರಸ್ಟ್ ಅಂತ. ಈ ಟ್ರಸ್ಟ್ನಲ್ಲಿ ನಾವು ಅಪ್ಪಾಜಿಯವರು ಸುಮಾರು ಇಪ್ಪತ್ತು ಕೋಟಿ ಹಣ ಇಟ್ಟಿದ್ದಾರೆ ಈ ಟ್ರಸ್ಟ್ನಲ್ಲಿ. ಈ ಟ್ರಸ್ಟಿಂದ ನಾವು ಮೂರು ಸೇವೆಗಳನ್ನ ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ಗೆ, ಬಡವರಿಗೆ ಫ್ರೀಯಾಗಿ ಮಾಡ್ತಾ ಇದ್ದೀವಿ. ಮೊದಲನೆಯದು ಉಚಿತ ಹೆರಿಗೆ ಸೇವೆ. ಈಗ ಆಸ್ಪತ್ರೆಗೆ ಹೋದ್ರೆ ಸುಮಾರು ಇಪ್ಪತ್ತೈದು ಸಾವಿರ ರೂಪಾಯಿ ನಾರ್ಮಲ್ ಡೆಲಿವರಿ ಖರ್ಚು ಬೀಳುತ್ತೆ. ಅದೇ ಸಿಸೇರಿಯನ್ ಆದ್ರೆ ನಾನು ಐವತ್ತು ಅಂತ ಇದ್ದೆ, ನೀವು ಎಪ್ಪತ್ತು ಎಂಬತ್ತು ಅಂತ ಹೇಳ್ತಾ ಇದ್ದೀರಾ. ಸೊ ಎಪ್ಪತ್ತರಿಂದ ಎಂಬತ್ತು ಸಾವಿರ ಖರ್ಚು ಬೀಳುತ್ತೆ, ಹೌದಾ? ನಮ್ಮ ಟ್ರಸ್ಟ್ನಲ್ಲಿ ಒಂದೇ ಒಂದು ಕಂಡೀಷನ್ನು, ನೀವು ಮೂರರಿಂದ ಐದು ತಿಂಗಳಲ್ಲಿ ನಿಮ್ಮ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗುತ್ತಲ್ಲ, ಅವಾಗ ಬಂದು ನಮ್ಮ ಎಸ್ ಎಸ್ ಹೈಟೆಕ್ ಆಸ್ಪತ್ರೆ ಇರ್ಬೋದು, ಬಾಪೂಜಿ ಆಸ್ಪತ್ರೆ, ಎರಡೂ ಕಡೆ ಎಸ್ ಎಸ್ ಕೆ ಟ್ರಸ್ಟಿನ ಒಂದು ಕೌಂಟರ್ ಮಾಡಿದ್ದೀವಿ. ಸೊ ಅಲ್ಲಿ ಬಂದು ನೀವು ರಿಜಿಸ್ಟರ್ ಮಾಡಿಕೊಂಡ್ರೆ ನಿಮಗೆ ಎಲ್ಲ ಇನ್ವೆಸ್ಟಿಗೇಷನ್ಸು, ರಕ್ತ ಪರೀಕ್ಷೆ ಇರ್ಬೋದು, ಸ್ಕ್ಯಾನ್ ಇರ್ಬೋದು, ಜೊತೆಗೆ ಉಚಿತ ಡೆಲಿವರಿ. ಆಮೇಲೆ ಹುಟ್ಟಿದ ಮಗುಗೆ ಏನಾದರೂ ಬೇಗ ಹುಟ್ಟಿತು, ಏಳುವರೆ ತಿಂಗಳು ಎಂಟು ತಿಂಗಳಿಗೆ ಹುಟ್ಟಿದಾಗ ventilator, I C U facility ಬೇಕಾಗುತ್ತೆ. ನೀವು ಮೂರಿಂದ ಐದು ತಿಂಗಳಲ್ಲಿ ಟ್ರಸ್ಟ್ನಲ್ಲಿ ತೋರಿಸ್ಕೊಂಡ್ರೆ ಈ ಟ್ರೀಟ್ಮೆಂಟ್ನು ಕೂಡ ನಾವು ಫ್ರೀಯಾಗಿ ಮಾಡ್ತೀವಿ. ಸೊ ಅಲ್ಲಿಗೆ ಸುಮಾರು ಇಪ್ಪತ್ತೈದು ಸಾವಿರ ಆಗ್ಬೋದು, ಐವತ್ತು ಸಾವಿರ ಆಗ್ಬೋದು, ಒಂದೂವರೆ ಲಕ್ಷ, ಎರಡು ಲಕ್ಷ ಎಲ್ಲ ಏನೇನು ಟ್ರೀಟ್ಮೆಂಟ್ ಇರುತ್ತೆ ನಾವು ಟ್ರಸ್ಟಿಂದ ಫ್ರೀಯಾಗಿ ಮಾಡ್ತೀವಿ. ಆದ್ರಿಂದ ಎಲ್ಲ ತಾಯಂದಿರು ಆಮೇಲೆ ಪೋಷಕರು ಈ ಒಂದು ಸೇವೆಯನ್ನು ಬಳಸ್ಕೊಳ್ಳಿ ಅಂತ. ಇದರ ಜೊತೆಗೆ ನಮ್ಮ ಟ್ರಸ್ಟಿಂದ ಉಚಿತವಾಗಿ ಡಯಾಲಿಸಿಸ್ ಸರ್ವಿಸ್ ಕೊಡ್ತಾ ಇದ್ದೀವಿ. ಯಾರಿಗೆ ಕಿಡ್ನಿ ಸಮಸ್ಯೆ ಇರುತ್ತೆ ಅವರಿಗೆ ವಾರದಲ್ಲಿ ಎರಡರಿಂದ ಮೂರು ಬಾರಿ ಡಯಾಲಿಸಿಸ್ ಮಾಡ್ಲಿಕ್ಕೆ ಹೇಳ್ತಾರೆ. ಈ ತಿಂಗಳು ಸುಮಾರು ಆರ್ನೂರು ಸೈಕಲ್ ಫ್ರೀಯಾಗಿ ಮಾಡ್ತಿದ್ದೀವಿ. ಅಲ್ಲಿಗೆ ಟ್ರಸ್ಟಿಂದ ಇಪ್ಪತ್ತೈದು ಲಕ್ಷ ಮೂವತ್ತು ಲಕ್ಷದಷ್ಟು ನಾವು ಫ್ರೀಯಾಗಿ ಬಡ ರೋಗಿಗಳಿಗೆ ಸರ್ವಿಸ್ ಕೊಡ್ತಾ ಇದ್ದೀವಿ. ಮೊನ್ನೆ ಆ, ವಯಸ್ಸಾದವರಿಗೆ ಬಿಳಿ ಕಣ್ಣಿನ ಮೇಲೆ ಪೊರೆ ಆಗುತ್ತಲ್ಲ, ಅದರಿಂದ ದೃಷ್ಟಿ ಕಡಿಮೆ ಆಗುತ್ತೆ. ಅದನ್ನ ಹಾಗೆ ಬಿಡಬಾರ್ದು, ಅದನ್ನ ಟ್ರೀಟ್ಮೆಂಟ್ ಮಾಡಿಸ್ಕೋಬೇಕಾಗುತ್ತೆ, ಸರ್ಜರಿ ಮಾಡಿಸ್ಕೋಬೇಕಾಗುತ್ತೆ. ಸೊ ಇದನ್ನು ಕೂಡ ನಾವು ಫ್ರೀಯಾಗಿ ಮಾಡ್ತಾ ಇದ್ದೀವಿ. ಸೊ ಈ ಮೂರು ಸೇವೆಗಳು, ಹೆರಿಗೆ ಸೇವೆ, ಡಯಾಲಿಸಿಸ್ ಸೇವೆ, ಕಣ್ಣಿನ ಪೊರೆ ಚಿಕಿತ್ಸೆ ಫ್ರೀಯಾಗಿ ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ಗೆ ಟ್ರಸ್ಟಿಂದ ಮಾಡ್ತಾ ಇದ್ದೀವಿ. ಅದನ್ನ ದಯವಿಟ್ಟು ಬಳಸ್ಕೊಳ್ರಿ. ಆಮೇಲೆ ಇದ್ರ ಜೊತೆಗೆ ನಾವು ಎಲ್ಲ ಹೆಣ್ಮಕ್ಳು ಸುಮಾರು ಜನ ಇದ್ದೀರಾ ಇಲ್ಲಿ. ನೆಕ್ಸ್ಟ್ ಬಂದಾಗ ನಿಮ್ಮ ಗ್ರಾಮಕ್ಕೆ ಬಂದು ನಿಮ್ಮ ಪಿ ಡಿ ಒ ಆಫೀಸರ್ಸ್ನ, ಇ ಒನ ಕೂರಿಸ್ಕೊಂಡು ಯಾವ ರೀತಿ ನಮ್ಮ ಸರ್ಕಾರದ ಕಾರ್ಯಕ್ರಮಗಳು, ಸ್ಕೀಮ್ಸ್ ಇರ್ತವೆ, ನಿಮಗೆ ಆ, ತರಬೇತಿ ಶಿಬಿರಗಳು ಇರ್ಬೋದು, ಲೋನ್ ಕೊಡೋ ಫೆಸಿಲಿಟಿ ಇರುತ್ತೆ. ಅದ್ರ ಜೊತೆಗೆ ಆರ್ಥಿಕವಾಗಿ ನೀವು ಸ್ವಾವಲಂಬಿ ಆಗಲಿಕ್ಕೆ ನಿಮಗೆ ಗುಡಿ ಕೈಗಾರಿಕೆ ಇವನು ಕೂಡ ಹೇಳ್ಕೊಡ್ತಾ ಇದ್ದೀವಿ. ಇದನ್ನ ಎಷ್ಟು ಸಮರ್ಪಕವಾಗಿ ನಿಮ್ಮ ಟ್ರೈನಿಂಗ್ ಆಗಿದೆ, ನಿಮಗೆ ಯಾವ ರೀತಿ ವ್ಯವಸ್ಥೆ ಕೊಟ್ಟಿದ್ದಾರೆ, ಅದರ ಬಗ್ಗೆ ಇನ್ನೊಂದ್ಸಲ ಮಾತಾಡೋಣ. ಆ ಒಂದು ಸ್ಕೀಮ್ಸ್ನ ಸರಿಯಾದ ರೀತಿಯಲ್ಲಿ ನೀವು ಬ ಬಳಸ್ಕೊಳ್ರಿ. ನೀವು ಬಂದು ಅಕ್ಕರೆ ನಮ್ದು ಇಷ್ಟೆಲ್ಲ ಟ್ರೈನಿಂಗ್ ಆಗಿದೆ, ನಾವೆಲ್ಲ ಇಪ್ಪತ್ತು ಜನ ಮೂವತ್ತು ಜನ ಸೇರ್ಕೊಂಡು ಪರವಾಗಿ ಸಚಿವರು, ನಾವು ಶಾಮನೂರ್ ಕುಟುಂಬ ಯಾವಾಗಲೂ ಇರ್ತೀವಿ. ಎಲ್ಲ ಹಿರಿಯರೇ, ನಿಮ್ಮ ಮಾರ್ಗದರ್ಶನ ಮತ್ತೆ ಎಲ್ಲ ಅಕ್ಕಂದ್ರು ತಾಯಂದ್ರು ನಿಮ್ಮ ಪ್ರೀತಿ ವಿಶ್ವಾಸ ಇದೇ ಥರ ಇರಲಿ. ನಿಮ್ಮ ಸಂಸದರಾಗಿ ಒಂದು ವರ್ಷ.
ಅಡಿಗೆ ಮನೆಯಲ್ಲಿ ಲಕ್ಷ ಲಕ್ಷ ಜನ, ದೇವರ ಮನೆಯಲ್ಲಿ ಒಬ್ಬರೂ ಇಲ್ಲ. ನೋಡಿ ಹೇಗಿದೆ. ಅದಕ್ಕೆ ಅವರು ಮೂರು ಭಾಗ ಮಾಡಿದ್ದಾರೆ. ಮೊದಲನೇದು ದೇವರ ಮನೆ, ತಲೆಯಿಂದ ಎದೆವರೆಗೆ. ಎರಡನೇದು ಎದೆಯಿಂದ ಸೊಂಟದವರೆಗೆ ಅಡಿಗೆ ಮನೆ, ಸೊಂಟದಿಂದ ಕೆಳಗಿರ್ತಕ್ಕಂಥದ್ದು ಬಚ್ಚಲ ಮನೆ. ಅದಕ್ಕೆ ಅದು ಬಚ್ಚಲ ಮನೆಯಲ್ಲಿ ಕೋಟಿ ಕೋಟಿ ಜನ, ಅಡಿಗೆ ಮನೆಯಲ್ಲಿ ಲಕ್ಷ ಲಕ್ಷ ಜನ, ದೇವರ ಮನೆಯಲ್ಲಿ ಒಬ್ಬರೂ ಇಲ್ಲ. ಈಗ ಇದು ಉಲ್ಟಾ ಆಗ್ಬೇಕು. ಬಚ್ಚಲ ಮನೆಯಲ್ಲಿ ಇರ್ತಕ್ಕಂಥ ಜನ ದೇವರ ಮನೆಗೆ ಬರ್ಬೇಕಂದ್ರೆ ನಮಗಂತ ಸಂಸ್ಕಾರವನ್ನ, ಸಂಸ್ಕೃತಿಯನ್ನ ಬೆಳೆಸ್ಕೊಳ್ಬೇಕು. ಇಂಥ ಪೂಜ್ಯರ ನೇತೃತ್ವದಲ್ಲಿ, ಗಣ್ಯಮಾನ್ಯರ ನೇತೃತ್ವದಲ್ಲಿ ಒಳ್ಳೆ ವಿಚಾರಗಳನ್ನ ಆಲಿಸುವಂತ ಪ್ರಜ್ಞೆಯನ್ನ ಬೆಳೆಸ್ಕೊಳ್ಬೇಕು. ನನಗೆ ಎಲ್ಲರೂ ಕೂಡ ಏನಾಗಿದೆ ಅಂದ್ರೆ, ಯಾರಿಗೆ ಕೇಳಿದ್ರು ಕೂಡ ಟೈಮ್ ಇಲ್ಲ, ಪುರ್ಸೊತ್ತಿಲ್ಲ ಅಂತ ಹೇಳ್ತಾರೆ. ಟೈಮ್ ಇಲ್ಲ, ಪುರ್ಸೊತ್ತಿಲ್ಲ ಅನ್ನೋದಕ್ಕಿಂತಲೂ ಒಂದಿಷ್ಟು ಆಲಿಸುವಂತ ಪ್ರಜ್ಞೆಯನ್ನು ಇಟ್ಕೊಂಡ್ರೆ ನಮ್ಮ ಮನೆಗಳಲ್ಲಿ ನಮ್ಮ ಮನಸ್ಸುಗಳು ಪ್ರಫುಲ್ಲ ಆಗ್ತವೆ. ಈ ಒತ್ತಡದ ಬದುಕಿನಿಂದ ಏನನ್ನೂ ಸಾಧನೆ ಮಾಡೋದಕ್ಕಾಗಲ್ಲ. ಒಂದಿಷ್ಟು ಶಾಂತಿ, ಸಮಾಧಾನ, ನೆಮ್ಮದಿಯನ್ನು ಕೊಡ್ತಕ್ಕಂಥದ್ದು ದೇವಾಲಯದ ಕೇಂದ್ರಗಳು. ಆ ದೇವಾಲಯ ಕೇಂದ್ರಗಳು ಜೂಜು ಕಟ್ಟೆಗಳಾಗಬಾರ್ದು. ಅಲ್ಲಿ ಕೂತು ಭಜನೆ ಮಾಡಬೇಕು. ಭಜನೆ ಮಾಡೋದ್ರಿಂದ ನಮ್ಮಲ್ಲಿ ವಿಭಜನೆ ಹೋಗುತ್ತೆ, ಒಂದಿಷ್ಟು ಶಾಂತಿ ಬರುತ್ತೆ, ಎಲ್ಲರನ್ನು ನೆನೆಯುವಂಥ ಪ್ರಜ್ಞೆ ಬರುತ್ತೆ. ಹಾಗಾಗಿ ಇವೆಲ್ಲವನ್ನು ಕೂಡ ಮಾಡುವಂಥ ಕೆಲಸವನ್ನ ಅತ್ಯಂತ ಪ್ರಾಮಾಣಿಕವಾಗಿ ಪೂಜ್ಯ ಮಹಂತ ರುದ್ರಸ್ವಾಮಿಗಳು ಅತ್ಯಂತ ಸೂಚ್ಯವಾಗಿ ಈ ಊರಿಗೆ ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಮೊದಲಿನಿಂದಲೂ ಕೂಡ ನಾನು ಎಲ್ಲ ಕಾರ್ಯಕ್ರಮಗಳಲ್ಲೂ ಆಗಮಿಸಿದ್ದೇನೆ. ಅವರ ಆಶೀರ್ವಾದದಿಂದ.